ದೇಶದಲ್ಲಿ ಜಿಎಸ್ಟಿ ಜಾರಿಗೆ ಕ್ಷಣಗಣನೆ ಆರಂಭವಾಗಿರುವ ಬೆನ್ನಲ್ಲೇ ಕೋಟ್ಯಾಂತರ ರು ಸಂಭಾವನೆ ಪಡೆಯುವ ಸ್ಟಾರ್ ನಟರು ದುಬಾರಿ ತೆರಿಗೆ ಪಾವತಿಸಬೇಕಾದ ಪರಿಸ್ಥಿತಿ ಎದುರಾಗಲಿದೆ. ಇನ್ನು ಜಿಎಸ್ಟಿ ಚಿತ್ರರಂಗದ ಮೇಲೂ ಪರಿಣಾಮ ಬೀರಲಿದ್ದು, ಸಿನಿಮಾ ನಿರ್ಮಾಣದಿಂದ ಹಿಡಿದು ಪ್ರದರ್ಶನದವರೆಗೂ ವಿವಿಧ ಹಂತಗಳಲ್ಲಿ ತೆರಿಗೆ ಪಾವತಿಸಬೇಕಾಗಲಿದೆ. ಅದೇ ರೀತಿ ಕೋಟಿಗಟ್ಟಲೆ ಸಂಭಾವನೆ ಪಡೆಯುವ ನಟರು ಇನ್ನು ಮುಂದೆ ಹೆಚ್ಚು ತೆರಿಗೆ ಪಾವತಿಸಬೇಕಾಗುತ್ತದೆ. ಇಪ್ಪತ್ತು ಲಕ್ಷ ಸಂಭಾವನೆ ಪಡೆಯುವ ಕಲಾವಿದರು ಐದು ಪಾಯಿಂಟ್ ಅರವತ್ತು ಲಕ್ಷ, ಐವತ್ತು ಲಕ್ಷ ಸಂಭಾವನೆ ಪಡೆಯುವವರು ಹದಿನಾಲ್ಕು ಲಕ್ಷ ತೆರಿಗೆ ಪಾವತಿಸಬೇಕಾಗುತ್ತದೆ. ಅದೇ ರೀತಿ ಒಂದು ಕೋಟಿ ಸಂಭಾವನೆ ಪಡೆಯುವ ನಟ ನಟಿಯರು ಇಪ್ಪತ್ತೆಂಟು ಲಕ್ಷ ತೆರಿಗೆ ಪಾವತಿಸಬೇಕಿದೆ. ಮೂರು ಕೋಟಿ ಸಂಭಾವನೆ ಪಡೆಯುವ ನಟರಿಗೆ ನಲವತ್ತೆಂಟು ಲಕ್ಷ, ನಾಲ್ಕು ಕೋಟಿ ಸಂಭಾವನೆ ಪಡೆಯುವವರು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ತೆರಿಗೆ ಕಟ್ಟಬೇಕಾಗುತ್ತದೆ ಎನ್ನಲಾಗಿದೆ. ಸ್ಯಾಂಡಲ್ವುಡ್ನ ಕೆಲ ನಟರು ಸುಮಾರು ಐದರಿಂದ ಆರು ಕೋಟಿ ಸಂಭಾವನೆ ಪಡೆಯಲಿದ್ದು, ಸುಮಾರು ಒಂದು ಪಾಯಿಂಟ್ ಐವತ್ತೆಂಟು ಕೋಟಿ ತೆರಿಗೆ ಪಾವತಿಸಬೇಕಾಗುತ್ತದೆ. ಖ್ಯಾತ ನಟರಾದ puneeth rajkumar, Kichcha sudeep, darshan, Shivaraj Kumar, yash, Upendra, Ganesh ಮತ್ತಿತರರು ಪ್ರಮುಖರು ಸ್ಯಾಂಡಲ್ವುಡ್ನಲ್ಲಿ ಹೆಚ್ಚು ಸಂಭಾವನೆ ಪಡೆಯುವ ಕಲಾವಿದರಾಗಿದ್ದಾರೆ. ಇವರೆಲ್ಲರಿಗೂ ಜಿಎಸ್ಟಿ ಗೊಮ್ಮು ಎದುರಾಗಲಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.